Hi hello friends, good morning to all. Please ನಮ್ಮ ಚಾನಲ್ ಇಷ್ಟ ಆದರೆ like, share, comment and subscribe ಮಾಡಿ. ನಮ್ಮ ಚಾನಲ್ ಹೆಸರು Tanu lifestyle vlog. Bell icon ಒತ್ತಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇವಿನ ಎಲೆಗಳನ್ನು ಉಪಯೋಗಿಸುವುದರಿಂದ ಏನು ಲಾಭಗಳು ಹಾಗೂ ಸ್ನಾನ ಮಾಡುವುದರಿಂದ ಏನು ಲಾಭಗಳು, ಎಲ್ಲಿ ಹೇಗೆ ಸಿಗುತ್ತದೆ ಬೇವಿನ ಎಲೆಗಳು ಎನ್ನುವುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಬೇವಿನ ಎಲೆಗಳಿಂದ ಸ್ನಾನ ಮಾಡುವುದು ಚಿಕಿತ್ಸೆ ಇದ್ದಂತೆ. ಇದು ಚರ್ಮ ರೋಗಕ್ಕೆ ಬಹಳ ಉಪಯುಕ್ತವಾಗಿದೆ. ಬೇವಿನ ಎಲೆಗಳನ್ನು ಉಪಯೋಗಿಸುವುದರಿಂದ ಅನೇಕ ಚರ್ಮದ ರೋಗಗಳು ನಿವಾರಣೆ ಆಗುತ್ತದೆ. ಆದ್ದರಿಂದ ಇದು ಬಹು ಉಪಯುಕ್ತವಾಗಿದೆ. ಬೇವಿನ ಎಲೆಗಳಿಂದ ಸ್ನಾನ ಮಾಡುವುದರಿಂದ ಯಾವ ರೀತಿಯ ಲಾಭಗಳಿವೆ ಎಂದರೆ, ತುರಿಕೆಯ ಕಿರಿಕಿರಿ ಉಂಟಾಗುವುದನ್ನು ತಡೆಗಟ್ಟುತ್ತದೆ. ಇದರಿಂದ ಬೇವಿನ ಎಲೆಗಳಿಂದ ಸ್ನಾನ ಮಾಡಬಹುದು. ಬೇವಿನ ಎಲೆಗಳನ್ನು ಬೆಚ್ಚಗಿನ ನೀರಿಗೆ ಹಾಕಿ ಸ್ನಾನ ಮಾಡುವುದರಿಂದ ಇದರಿಂದ ಶೀತ, ಹುಣ್ಣು, ನರಹುಲಿಯಂಥ ಸಮಸ್ಯೆಗಳಿಗೆ ಕಡಿವಾಣ ಹಾಕಬಹುದು. ಬೇವಿನ ಎಲೆಗಳಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಗುಣಲಕ್ಷಣಗಳು ಇರುವುದರಿಂದ ತುರಿಕೆಯ ಕಡಿವಾಣ ಹಾಕಲು ಸಹಾಯವಾಗುತ್ತದೆ. ಬೇವಿನ ಎಲೆಗಳು ನೀರಿನಲ್ಲಿ ಹಾಕಿ ಸ್ನಾನ ಮಾಡುವುದರಿಂದ ದೇಹದ ವಾಸನೆಯನ್ನು ತಡೆಗಟ್ಟುತ್ತದೆ, ದೇಹದ ದುರ್ವಾಸನೆಯನ್ನು ತಡೆಗಟ್ಟುತ್ತದೆ. ಬೇವಿನ ನೀರಿನಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಚರ್ಮದ ರೋಗವನ್ನು ತಡೆಗಟ್ಟುತ್ತವೆ. ಬೇವಿನ ಎಲೆಗಳನ್ನು ಉಗುರು ಬೆಚ್ಚಗಿನ ನೀರಿನಿಂದ ಹಾಕಿ ಸ್ನಾನ ಮಾಡುವುದರಿಂದ ತಲೆಹೊಟ್ಟು ನಿವಾರಣೆಯನ್ನು ಮಾಡಬಹುದು. ಹಾಗೆಯೇ ಬೇವಿನ ಎಲೆಗಳಿಂದ ಸ್ನಾನ ಮಾಡುವುದರಿಂದ ಕೂದಲು ಉದುರುವುದು ತಡೆಯುತ್ತದೆ. ಹಾಗೆಯೇ ಹೊಳೆಯುವ ಕೂದಲು ನಿಮ್ಮದಾಗುತ್ತದೆ. ಬೇವಿನ ಎಲೆಗಳಿಂದ ಸ್ನಾನ ಮಾಡುವುದರಿಂದ ಉಪಯುಕ್ತವಾಗುತ್ತದೆ. ತಲೆಹೊಟ್ಟಿಗೆ ನಿವಾರಣೆಗೆ ನಾನಾ ರೀತಿಯ ಮನೆಮದ್ದುಗಳನ್ನು ಉಪಯೋಗಿಸಿ ಬೇಸತ್ತಿದ್ದರೆ ಈ ಉಪಯೋಗವನ್ನು ಮಾಡಿ. ಇದರಿಂದ ತಲೆಹೊಟ್ಟು ನಿವಾರಣೆಯಾಗುತ್ತದೆ. ಉಗುರು ಬೆಚ್ಚಗಿನ ನೀರಿನಲ್ಲಿ ಬೇವಿನ ಎಲೆಗಳನ್ನು ಹಾಕಿ ಸ್ನಾನ ಮಾಡುವುದರಿಂದ ತಲೆಹೊಟ್ಟು ನಿವಾರಣೆಯಾಗುತ್ತದೆ. ಬೇವಿನ ಎಲೆ ಕಹಿ ಗುಣವನ್ನು ಹೊಂದಿದೆ. ಇದರಿಂದ ಜ್ವರವನ್ನು ಕಡಿಮೆ ಮಾಡುತ್ತದೆ. ಕಹಿ ಗುಣದಿಂದ ಜ್ವರ ಕಡಿಮೆಯಾಗುತ್ತದೆ.
ಕಹಿ ಇರುವಂಥ ಗುಣವು ನಾಲಿಗೆಯ ರುಚಿಯನ್ನು ಹೆಚ್ಚು ಮಾಡುತ್ತದೆ ಹಾಗೂ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸಹ ಹೆಚ್ಚ ಹೆಚ್ಚಿನ ಉಪಯುಕ್ತವಾಗಿದೆ. ಬೇವು ಒಣಗಿಸುವ ಗುಣವನ್ನು ಹೊಂದಿದೆ. ಇದರಿಂದ ಗಾಯ ಆದ ಸ್ಥಳಗಳಲ್ಲಿ, ಕೀವು ಆದ ಸ್ಥಳಗಳಲ್ಲಿ ಒಣಗಿಸುವ ಗುಣವನ್ನು ಹೊಂದಿದೆ. ಬೇವಿನ ಎಲೆ ತಂಪಾಗಿರುವುದರಿಂದ ಇದು ಪಿತ್ತವನ್ನು ಸಹ ಕಡಿಮೆ ಮಾಡುತ್ತದೆ. ಇದು ಬಹುತೇಕ ಚರ್ಮ ರೋಗಗಳಿಗೂ ಸಹ ಉಪಯೋಗವಾಗಿದೆ. ಇದು ಶುಗರನ್ನು ಸಹ ಕಂಟ್ರೋಲ್ ಮಾಡುತ್ತದೆ ಕಹಿಬೇವನ್ನು ಸೇವಿಸುವುದರಿಂದ. ಸಿಟಿಗಳಲ್ಲಿ ಬೇವಿನ ಎಲೆಗಳು ಸಿಗುವುದಿಲ್ಲ, ಆದ್ದರಿಂದ ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಪೌಡರ್ ಆಗಿ ಸಿಗುತ್ತದೆ. ಇದನ್ನು ಪುಡಿಯನ್ನು ನೀರಿಗೆ ಹಾಕಿ ಸ್ನಾನ ಮಾಡುವುದರಿಂದ ಅದರಿಂದ ಅನೇಕ ರೀತಿಯ ಉಪಯೋಗಗಳಿವೆ.